14 ಆಟೋಮೆಟಿಕ್ಕು ಬರೀ 2,80,000 ಕೊಡ್ತೀನಿ ಸರ್. 7 ಮಾಡಲು FC insurance running ಇದೆ, ಬರೀ 60,000 ಕೊಡ್ತಾರೆ ಸರ್.
2,80,000, 97 ಮಾಡಲು. ಹಾಂ ಹಾಂ 60,000. ಡೌನ್ ಪೇಮೆಂಟ್ ಎಷ್ಟು ಕೊಡಬೇಕಾಗುತ್ತೆ ಇದಕ್ಕೆ?
ನಿಮ್ಗೆ ಈ ಗಾಡಿಗೆ 1.5 ಲಕ್ಷ ಕೊಟ್ಟರೆ ಮಿಕ್ಕಿದ ಲೋನ್ ಮಾಡಿಸ್ಕೊಡ್ತೀನಿ ಸರ್.
1.5 ಲಕ್ಷ ಡೌನ್ ಪೇಮೆಂಟ್ ಆಗುತ್ತೆ.
40,000 ಕೊಡಿ ಸರ್, ಲೋನ್ ಮಾಡಿಸ್ಕೊಡ್ತೀನಿ ಸರ್.
40,000 ಡೌನ್ ಪೇಮೆಂಟ್ಗೆ ನಿಮಗೆ ಲೋನ್ ಆಗುತ್ತೆ. ಪ್ರೈಸ್ ಎಷ್ಟಂದ್ರೆ ಇದು?
ಸರ್ 2.60 ಹೇಳ್ತಾರೆ, 255 1.25 ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿದ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಲೋನ್ ನಿಮ್ಗೆ ಏನಾದ್ರು ಮಾಡ್ಕೊಡ್ತಾರೆ. ಓಕೆ, 1,25,000 ಅಂದರೆ ₹1,25,000 ಡೌನ್ ಪೇಮೆಂಟಲ್ಲಿ ನೀವು ಮಾರುತಿ ಸುಜುಕಿ ಸ್ವಿಫ್ಟ್ VX variant ಕೂಡ ಅದರಲ್ಲೂ ಕೂಡ ನೆಗೆಷಿಯಬಲ್ ಆಗುತ್ತೆ. ಎಷ್ಟವರೆಗೂ ಆಗ್ಬೋದು ಸರ್?
ಸರ್ ಮಾಡುವ ಸರ್, ಗಾಡಿ ಬಂದು ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ. ಇನ್ನೇನು ಫ್ರಂಟ್ ಎರಡು ಹೊಸ ಟೈರ್ ಹಾಕ್ಸಿದ್ದಾರೆ, ಬ್ಯಾಕ್ ಶೋರೂಮ್ ಟೈರ್ ಇದೆ.
ಕಸ್ಟಮರ್ ಗಾಡಿ.
4,40,000 ಹೇಳ್ತಾರೆ, ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, 4,40,000 ನಾಲ್ಕು. ನಮಸ್ಕಾರ ನನ್ನ ಪ್ರೀತಿಯ ಬಂಧುಗಳೇ, ನಾನೇ ಸಂಚಾರಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮಗೋಸ್ಕರ ಇವತ್ತು ಮತ್ತೊಮ್ಮೆ Bengaluru ಬಂದಿದ್ದೀನಿ. Bengaluru ಎಲ್ಲಪ್ಪ ಅಂದರೆ TRINITY CARS. ಸರ್, ನಿಮ್ಮ ಶೋರೂಮ್ ಅಡ್ರೆಸ್ ಹೇಳ್ಬಿಡಿ sir.
Sir Jnana Bharati University Quarters ಹತ್ರ ಬರುತ್ತೆ, ಉಳ್ಳಾಲ್ ಜಂಕ್ಷನ್ ಪಕ್ಕದಲ್ಲಿ SVK Kalyana Mantapa ಇದೆ ಸರ್.
ಓಕೆ, ಇವತ್ತು ಎಷ್ಟಿದೆ ಸರ್ ಕಾರ್ಸು ನಿಮ್ಮ ಹತ್ರ?
ಸರ್ ಇವತ್ತು ಒಂದು 50 ವೆಹಿಕಲ್ ಇದೆ ಸರ್.
50 ವೆಹಿಕಲ್ಸ್.
ಹೌದು,
ಅದರಲ್ಲಿ ಎಸ್ಪೆಷಲಿ ಮಾರುತಿ ಸುಜುಕಿ ಎಷ್ಟಿದೆ?
ಮಾರುತಿ ಸುಜುಕಿ ಒಂದು ನಿಮಗೆ ಒಂದು 80% ಇದೆ ಸರ್.
80% ಮಾರುತಿ ಸುಜುಕಿನೇ.
ಹೌದು ಸರ್.
ಈಗ ಲೋನ್ ಅಂತ ಬಂದರೆ ಯಾವ ಮಾಡಲಿಂದ ಲೋನ್ ಆಗುತ್ತೆ ಸರ್?
2012 ಎಬೋ ಲೋನ್ ಆಗುತ್ತೆ ಸರ್.
2012, 2012ನೇ ಮಾಡಲ್ ಮೇಲೆ ಆಲ್ ಓವರ್ Karnataka ಆಗುತ್ತೆ.
ಮಾಡ್ಕೊಡ್ತೀವಿ, ಅವ್ರ ಪೇಪರ್ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಓಕೆ, ಏನೇನು ಡಾಕ್ಯುಮೆಂಟ್ಸ್ ಕೊಡಬೇಕಾಗುತ್ತೆ ಸರ್ ಅವರು?
ಅವ್ರ ಪೇಪರ್ ಸ್ಯಾಲ್ರಿಡ್ ಇದ್ರು, IT returns ಇದ್ರು ಓಕೆ, ಬ್ಯಾಂಕ್ ಸ್ಟೇಟ್ಮೆಂಟ್ ಇದ್ರು ಓಕೆ, ಸಿಬಿಲ್ ಚೆನ್ನಾಗಿತ್ತು ಅಂದ್ರೆ 100% ಮಾಡ್ಕೊಡ್ತೀನಿ ಸರ್.
ಓಕೆ ಸರ್, ನೋಡೋಣ ಸರ್. ನನ್ನ ಸಬ್ಸ್ಕ್ರೈಬರ್ ಈ ವಿಡಿಯೋ ಯಾರೋ ನೋಡ್ತಾರೆ, ಅವ್ರಿಗೆ ಇಷ್ಟವಾಗಿರುವಂಥ ಮಾರುತಿ ಸುಜುಕಿ ಕಾರ್ ಎಸ್ಪೆಷಲಿ ನಿಮ್ಮ ಹತ್ರ ಜಾಸ್ತಿ ಇರುತ್ತೆ, ಖಂಡಿತ ಕಾಲ್ ಮಾಡ್ತಾರೆ ಸರ್.
ಹೌದು ಸರ್.
ಈಗ first vehicle Maruti Suzuki S Cross diesel variant, ಇದ್ರ ಬಗ್ಗೆ ಡೀಟೇಲ್ಸ್ ಸರ್. ಇದು ಮಾಡಲು?
ಸರ್ 2018 ಮಾಡಲು, ಸಿಂಗಲ್ ಓನರ್ ಗಾಡಿ ಇದು, ಡೀಸೆಲ್ ವೆಹಿಕಲ್ಲು.
ಓಕೆ ಓಕೆ ಹಾಂ ಹಾಂ
8,25,000 ಹೇಳ್ತಾರೆ, ನೆಗೋಸಿಯಬಲ್ ಆಗುತ್ತೆ. ಎರಡು ಏರ್ ಬ್ಯಾಗು, ABS ಎಲ್ಲ ಇದೆ ಸರ್.
ಓಕೆ, ಸ್ಮಾರ್ಟ್ ಹೈಬ್ರಿಡ್ ಅದು ಕೂಡ ಇದು.
ಹೌದು ಸರ್.
ಮೈಲೇಜ್ ಎಲ್ಲ ಒಂದು 20+ ಬಂದೇ ಬರುತ್ತೆ.
20+ ಬರುತ್ತೆ ಆರಾಮ್ ಸರ್.
ಎಷ್ಟು ಓಡಿದೆ ಸರ್ ಇದು?
ಸರ್ 86,000 ಹೊಡಿದೆ ಸರ್.
ಓಕೆ, ಲೋನ್ ಅಂತ ಬಂದರೆ ಸರ್ ಡೌನ್ ಪೇಮೆಂಟ್ ಎಷ್ಟು ಕೊಡಬೇಕಾಗುತ್ತೆ ಇದಕ್ಕೆ?
ನಿಮ್ಗೆ ಈ ಗಾಡಿಗೆ 1.5 ಲಕ್ಷ ಕೊಟ್ಟರೆ ಮಿಕ್ಕಿದ ಲೋನ್ ಮಾಡಿಸ್ಕೊಡ್ತೀನಿ ಸರ್.
1.5 ಲಕ್ಷ ಡೌನ್ ಪೇಮೆಂಟ್ ಆಗುತ್ತೆ.
ಹೌದು
Okay, next sir Maruti Suzuki Swift, ಅದು ನ್ಯೂ ಶೇಪ್ ಇದೆ ನಿಮ್ಮ ಹತ್ರ.
ಸರ್. 2018 ಮಾಡಲು, ಸಿಂಗಲ್ ಓನರ್ ಗಾಡಿ ಇದು ಸರ್, ಸೆಕೆಂಡ್ ಓನರು, ಬರೀ 37,000 ಹೊಡಿದೆ.
ಹಾಂ ಓಕೆ
ಎರಡು ಏರ್ ಬ್ಯಾಗು, ABS ಎಲ್ಲ ಇದೆ.
ಓಕೆ
ನಿಮ್ಗೆ ಇದು ಬಂದು 595 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 595, 5,95,000 ಡೌನ್ ಪೇಮೆಂಟ್ ಸರ್ ಇದಕ್ಕೆ.
ಹೌದು, 1 ಲ್ಯಾಕ್ ಕೊಟ್ಟರೆ ಮಿಕ್ಕಿದ ಲೋನ್ ಮಾಡ್ಕೊಡ್ತೀನಿ ಸರ್ ನಾನು.
ಓಕೆ, ಪೆಟ್ರೋಲ್ ಡೀಸೆಲ್ ಸರ್ ಇದು?
Petrol sir.
ಎಷ್ಟು ಓಡಿ ಇರ್ಬೋದು ಇದು?
ಸರ್ 37,000 ಹೊಡಿದೆ, genuine showroom history 100%.
with showroom ಇಷ್ಟ ಎಲ್ಲನೂ? ಎಲ್ಲ ಕಾರ್ಗೂ ಶೋರೂಮ್ ಇಷ್ಟ ಇದೆಯಾ ಸರ್ ನಿಮ್ಮ ಹತ್ರ?
ನಮ್ಮ ಹತ್ರ 100% ಶೋರೂಮ್ ಹಿಸ್ಟ್ರಿ ಇರುತ್ತೆ ಸರ್.
100% ಶೋರೂಮ್ ಇಷ್ಟ ಇರುತ್ತೆ ಸರ್. ಮತ್ತೆ ತುಂಬಾ ಹೈ ಡಿಮ್ಯಾಂಡ್ ಗಾಡಿಗಳಲ್ಲಿ 800 ಕೂಡ ಇರುತ್ತೆ, ಸ್ವಿಫ್ಟ್ ಇವೆಲ್ಲನೂ ಕೂಡ ಕಾಮನ್. 800 ನಾನು ಡೀಟೇಲ್ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಮತ್ತೊಂದು ಸ್ವಿಫ್ಟ್ ಇರುತ್ತೆ ವಿತ್ ಸ್ಪಾಯ್ಲರ್ ಇರುವಂಥದ್ದು. ಸೊ ನೀವು ನೋಡ್ತಾ ಇರ್ಬೋದು, ಆಫ್ಟರ್ ಮಾರ್ಕೆಟ್ ಮ್ಯಾಗ್ವಿಲ್ ಜೊತೆ ಬಂದಿರುತ್ತೆ. ಟೈರ್ ಕಂಡೀಷನ್ ಎಲ್ಲ ನೀವು ನೋಡ್ತಾ ಇರ್ಬೋದು. ಇದು ಬಂದು ನಿಮಗೆ ವಿತ್ ABS ಇರುವಂಥದ್ದು. ಮಾಡಲು ಸರ್ ಇದು?
ಸರ್ 2011 ಮಾಡಲು, ಸಿಂಗಲ್ ಓನರು, ವಿತ್ ABS ಇದೆ.
ಹಾಂ ಹಾಂ ಓಕೆ
ಒಳ್ಳೆ ಪ್ಯೂರ್ ಲೆದರ್ ಸೀಟ್ ಕವರ್ ಹಾಕ್ಸಿದ್ದಾರೆ.
ಹಾಂ ಹಾಂ
ನಿಮಗೆ ಸೆಂಟ್ರಲ್ ಲಾಕು ಸಿಸ್ಟಮು, ಮ್ಯಾಗ್ವಿಲ್ ಎಲ್ಲ ಇದೆ.
ಓಕೆ.
ಇದು ಮೂರುವರೆ ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ sir.
Petrol diesel sir ಇದು?
Petrol sir.
Okay, petrol ಮೂರುವರೆ ನೆಗೆಷಿಯಬಲ್. ಓಕೆ, 3,50,000 ನಿಮ್ಗೆ ಅದರಲ್ಲೂ ಕೂಡ ನೆಗೆಷಿಯಬಲ್ ಇರುತ್ತೆ. ಮಾಡಲ್ ಯಾವ್ದಂದ್ರೆ ಇದು?
11 ಮಾಡಲು ಸರ್.
11. 11ಗೆ ಏನಾದರೂ ಲೋನ್ ಆಗುತ್ತಾ ಸರ್? ಇಲ್ಲ 12ಇಂದನೇ?
ಪ್ರೈವೇಟ್ ಲೋನ್ ಮಾಡಿಸ್ಕೊಡ್ತೀನಿ ಸರ್, 1.5 ಲಕ್ಷ ಮಾಡಿಸ್ಕೊಡ್ತೀನಿ ಸರ್.
1.5 ಲಕ್ಷದವರೆಗೂ ಲೋನ್ ಆಗುತ್ತೆ. ಓಕೆ, ನೋಡಿ, ಸ್ವಿಫ್ಟ್ ಕೂಡ ಇರುತ್ತೆ. ತುಂಬಾ 80% ನಿಮಗೆ ಮಾರುತಿ ಸುಜುಕಿ ಗಾಡಿಗಳು ಸಿಗುವಂಥ ಮೈಸೂರಲ್ಲೂ ಕೂಡ ನೀವು ನೋಡಿರ್ತೀರ. ಇಷ್ಟೊಂದು ಸ್ಟಾಕ್ಸ್ ನಿಮ್ಗೆ ಇರೋದಿಲ್ಲ. ಬಟ್ Bengaluru ಲ್ಲಿ ನಿಮಗೆ ಟ್ರಿನಿಟಿ ಕಾರ್ಸಿಗೆ ಬಂದರೆ ಒಳ್ಳೆ ಸ್ಟಾಕ್ಗಳಿರುತ್ತೆ ಸರ್. ಮತ್ತೆ 800 ಬಡವರ ಬಾದಾಮಿ, ಇದ್ರ ಬಗ್ಗೆ detail sir.
ಹೌದು ಸರ್. Sir, old is gold.
ಹಾಂ,
2000 sir, 99 sir, 97 ಮಾಡಲು.
97 ಮಾಡಲು.
FC insurance running ಇದೆ.
ಹಾಂ ಹಾಂ 60,000ಕ್ಕೆ.
ಬರೀ 60,000 ಕೊಡ್ತಾರೆ ಸರ್. ಹೌದು.
ಓಕೆ, 60,000ಗೆ ನಿಮಗೆ ಮಾರುತಿ ಸುಜುಕಿ 800 ಸಿಗುತ್ತೆ. ಓನರ್ ಎಷ್ಟಾಗಿರ್ಬೇಕು ಸರ್ ಇದು?
ಮೂರನೇ ಓನರ್ ಆಗಿದೆ ಸರ್.
ಮೂರು ಓನರು.
ಹೌದು.
ಓಕೆ, ಇದೆಲ್ಲ ಓಡಿರೋದು ಲೆಕ್ಕ ಇರಲ್ಲ ಬಿಡಿ ಇದು, ಯಾಕಂದ್ರೆ ಹಳೆ ಗಾಡಿ ಆಗಿರೋದ್ರಿಂದ.
ಹೌದು.
ಮೈಲೇಜ್ ಎಲ್ಲ ನೀವು 16+ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು ಕಡಿಮೆ ಬಜೆಟಲ್ಲಿ ಮಾರುತಿ ಸುಜುಕಿ ಝೆನ್ ಎಸ್ಟಿಲೋ LXI variant ನಿಮಗೆ KA 17 registered vehicle. ಮಾಡಲು ಸರ್ ಇದು?
ಸರ್, 2007 ಮಾಡಲು. FC insurance running ಇದೆ. ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್ ಇದೆ. LXI.
Okay.
Second owner ಆಗಿದೆ.
ಹಾಂ,
170 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
170, 1,70,000. ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಇದು?
ಸರ್, 76,000 ರನ್ನಿಂಗ್ ಆಗಿದೆ ಸರ್ ಇದು.
76,000 ಅಷ್ಟೇ.
ಹೌದು.
ಓಕೆ, ಇದು ಕೂಡ ನೀವು 16+ ನೀವು ಆರಾಮಾಗಿ ನೀವು ಮೈಲೇಜ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಅಂದರೆ ನಿಮಗೆ ಕಡಿಮೆ ಬಜೆಟಲ್ಲಿ ಮಾರುತಿ ಸುಜುಕಿ ಗಾಡಿ ಬೇಕು ಮತ್ತು ಒಳ್ಳೆ ಕಂಫರ್ಟ್ ಡ್ರೈವಿಂಗ್ ಇರಬೇಕು ಅನ್ನೋರು ಖಂಡಿತ ಈ ಗಾಡಿ ಕೂಡ ನೀವು ಇದು ಮಾಡ್ಬೋದು. ನೆಕ್ಸ್ಟು ಬಡವರ ಬಾದಾಮಿ ಮಾರುತಿ ಸುಜುಕಿ ಆಲ್ಟೋ 800 LXI variant K 51 registered vehicle. ಇದು ಮಾಡಲು ಸರ್ ಇದು?
ಸರ್, 2013 ಮಾಡಲು, ಸಿಂಗಲ್ ಓನರು.
ಹಾಂ,
ಶೋರೂಮ್ ಹಿಸ್ಟ್ರಿ ಆಗಿದೆ. 48,000 ಓಡಿದೆ.
Okay,
AC, power steering, power window ಇದೆ. ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್ ಇದೆ. ಬರೀ 40,000 ಕೊಡಿ ಸರ್, ಲೋನ್ ಮಾಡಿಸ್ಕೊಡ್ತೀನಿ ಸರ್.
40,000 ಡೌನ್ ಪೇಮೆಂಟ್ಗೆ ನಿಮಗೆ ಲೋನ್ ಆಗುತ್ತೆ. ಪ್ರೈಸ್ ಎಷ್ಟಂದ್ರೆ ಇದು?
ಸರ್, 2.60 ಹೇಳ್ತಾರೆ, 250 ಫೈನಲ್ ಮಾಡ್ಕೊಡ್ತೀನಿ ಸರ್.
250, 2,50,000ಕ್ಕೆ ನಿಮಗೆ ಫೈನಲ್ ಆಗುತ್ತೆ. ಕೇವಲ 40,000 ಅಂದರೆ 40,000 ರುಪೀಸ್ ಡೌನ್ ಪೇಮೆಂಟಲ್ಲಿ ನೀವು ಆಲ್ಟೋ 800 LXI variant ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನೆಕ್ಸ್ಟ್ ಮತ್ತೊಂದು ಆಲ್ಟೋ LXI variant ನೀವು ನೋಡ್ತಾ ಇರ್ಬೋದು, K 02 registered vehicle. ಇದ್ರ ಬಗ್ಗೆ ಡೀಟೇಲ್ ಸರ್ ಇದು?
ಸರ್, 2010 ಮಾಡಲು.
ಹಾಂ,
LXI, AC, power steering ಇದೆ.
ಓಕೆ,
ಇದು ಬಂದು 175 ಹೇಳ್ತಾರೆ, 165ಗೆ ಫೈನಲ್ ಮಾಡ್ಕೊಡ್ತೀನಿ ಸರ್.
165ಗೆ 1,65,000ಕ್ಕೆ ನಿಮಗೆ ಮಾರುತಿ ಸುಜುಕಿ ಆಲ್ಟೋ, ಅದು ಕೂಡ LXI variant K 02 registered vehicle.
ಹೌದು.
ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ನಿಮಗೆ ಮಾರುತಿ ಸುಜುಕಿ ಆಲ್ಟೋ ಎಲ್ಲ 18+ ನಿಮ್ಗೆ ಮೈಲೇಜ್ ಬಂದೇ ಬರುತ್ತೆ. ಅದಕ್ಕೋಸ್ಕರ ನಾವು ಪದೇ ಪದೇ ಹೇಳ್ತಾ ಇಲ್ಲ, ಯಾಕಂದ್ರೆ ಇಲ್ಲಿ ಆಲ್ಟೋ ತುಂಬಾನೇ ಇರೋದ್ರಿಂದ ರಿಪೀಟ್ ಮಾಡೋದಿಲ್ಲ ನಾವು. ನೀವು ನೋಡ್ತಾ ಇರ್ಬೋದು ಮತ್ತೊಂದು ಆಲ್ಟೋ, ಇದ್ರ ಬಗ್ಗೆ sir detail.
Sir, Alto K10.
ಹಾಂ,
2012 ಮಾಡಲು, ಸಿಂಗಲ್ ಓನರು, 49,000 ಓಡಿದೆ.
ಓಕೆ
240 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 240, 2,40,000. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, ಅದಕ್ಕೆ ಒಂದು 45,000 ಇದ್ರೆ ಮಿಕ್ಕಿದ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, 45,000, 45,000 ಡೌನ್ ಪೇಮೆಂಟಲ್ಲಿ. Okay, next Maruti Suzuki WagonR sir.
Sir, 2009 ಮಾಡಲು.
ಓಕೆ, ಹಾಂ ಹಾಂ
ಸಿಂಗಲ್ ಓನರ್ ಗಾಡಿ. ಬರೀ 35,000 ಓಡಿದೆ. ಶೋರೂಮ್ ಹಿಸ್ಟ್ರಿ ಇದೆ ಸರ್ ಇದಕ್ಕೆ.
ಓಕೆ, ವಿತ್ ಶೋರೂಮ್ ಹಿಸ್ಟ್ರಿ 35,000 ಅಂದರೆ ತುಂಬಾ ಕಡಿಮೆ ಡ್ರಿವನ್ ವೆಹಿಕಲ್. 16+ ಮೈಲೇಜ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಪ್ರೈಸ್ ಸರ್ ಇದು?
ಸರ್, 225 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
225, 2,25,000 ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರ್ VXA ಅಂದರೆ ನಿಮಗೆ ಬ್ಯಾಕ್ ವೈಪರ್ ವಿತ್ ಡಿಫಾಗರ್ ಬರುತ್ತೆ, power window, power steering, AC system ಜೊತೆ ಬರುತ್ತೆ. 16 ಮೈಲೇಜ್ ಕೂಡ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2011 ಮಾಡಲು.
ಸೆಕೆಂಡ್ ಓನರ್, ಇನ್ಸೂರೆನ್ಸ್ ರನ್ನಿಂಗ್ ಇದೆ, ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್, VXI. 270 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
270?
ಹೌದು.
2,70,000 ನಿಮ್ಗೆ. ಅದರಲ್ಲೂ ಕೂಡ ನಿಮಗೆ ನೆಗೋಷಿಯಬಲ್ ಬರುತ್ತೆ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, ಈ ಗಾಡಿಗೆ ಒಂದು 1.5 ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್.
1.5 ಲಕ್ಷ ಲೋನ್ ಆಗುತ್ತೆ. ಓಕೆ, ಇನ್ನು ಮಿಕ್ಕಿಂದ ನೀವು ಡೌನ್ ಪೇಮೆಂಟ್ ಅಂತ ಮಾಡ್ಬೋದು.
ಖಂಡಿತ.
ಇನ್ನು ತುಂಬಾನೇ ವೆಹಿಕಲ್ಸ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಮಾರುತಿ ಸುಜುಕಿ ಸ್ವಿಫ್ಟ್ ಕೂಡ ಈ ಕಡೆ ಇರುತ್ತೆ. ಇದು ಬಂದು ನಿಮಗೆ K 41 registered, ಅಂದರೆ ಬ್ಯಾಂಗ್ಳೂರ್ ರಿಜಿಸ್ಟರ್ಡ್ ವೆಹಿಕಲ್. ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ. ಪೂರ್ತಿ ಗಾಡಿ ಕೂಡ ನೀವು ನೋಡ್ತಾ ಇರ್ಬೋದು. ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್. VX ಅಂದರೆ ಪೆಟ್ರೋಲ್ ಮಿಡ್ ವೇರಿಯಂಟು. ಮಾಡಲು ಸರ್ ಇದು?
ಸರ್, 2015 ಮಾಡಲು, ಸಿಂಗಲ್ ಓನರು. ಲಿಮಿಟೆಡ್ ಓಡಿಸನ್ ಇದು. 48,000 ಓಡಿದೆ.
ಓಕೆ, 48,000 ಕಿಲೋಮೀಟರ್.
ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್ ಇದೆ.
ಹಾಂ ಹಾಂ
ಇದು ಬಂದು 5 ಲ್ಯಾಕ್ 15, 5,15,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 5,15,000, 5,15,000 ನೆಗೋಷಿಯಬಲ್. Loan sir ಇದಕ್ಕೆ?
ಸರ್, ಲೋನ್ ನಿಮಗೆ ಒಂದು ಕಾಲ್ ಲಕ್ಷ ಡೌನ್ ಪೇಮೆಂಟ್ ಮಾಡಿದ್ರೆ ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ ಸರ್.
ಓಕೆ, 1,25,000 ಅಂದರೆ ₹1,25,000 ಡೌನ್ ಪೇಮೆಂಟಲ್ಲಿ ನೀವು ಮಾರುತಿ ಸುಜುಕಿ ಸ್ವಿಫ್ಟ್ VX variant ಕೂಡ ನೀವು ಪರ್ಚೇಸ್ ಮಾಡ್ಬೋದು. ಸೊ ಜೊತೆಗೆ ಮತ್ತೊಂದು ವ್ಯಾಗನರ್ ನೀವು ನೋಡ್ತಾ ಇರ್ಬೋದು. ಇವತ್ತು ವ್ಯಾಗನರ್ ಅಡ್ಡ ಅಂತಲೇ ಹೇಳ್ಬೋದು. ವ್ಯಾಗನರ್, ಆಲ್ಟೋ ಬೇಜಾನ್ ಇರುತ್ತೆ ಇವ್ರ ಹತ್ರ.
ಹೌದು.
LXI variant, K 03 Bangalore state vehicle ಇದು. ನಿಮಗೆ ಪವರ್ ಸ್ಟೇರಿಂಗ್, AC system ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಇಂಟೀರಿಯರ್ ಕೂಡ ನೀಟ್ಲಿ ಮೇಂಟೈನ್ ಮಾಡಿದ್ದಾರೆ. 16+ ಮೈಲೇಜ್ ಕೂಡ ಬರುವಂಥ ಗಾಡಿ ಇದು. ಮಾಡಲು ಸರ್ ಇದು?
ಸರ್, ನೋಡಿ ನೋಡಿ, ಅಲ್ಲಿ ಮೆರೂನ್ ನೋಡಿದ್ರಿ, ಸಿಲ್ವರ್ ನೋಡ್ರಿ, ಗೋಲ್ಡ್ ಇದೆ, ಗ್ರೇ ಇದೆ, ವೈಟ್ ಇದೆ. ಐದ್ ಕಲರ್, ಐದ್ ಗಾಡಿ ಇದೆ ಸರ್ ನಮ್ಮ ಹತ್ರ.
ವ್ಯಾಗನರ್?
ಹೌದು.
ಓಕೆ, ಮಾಡಲು ಸರ್ ಇದು?
ಸರ್, 2013 ಮಾಡಲು, ಸಿಂಗಲ್ ಓನರ್ ಗಾಡಿ. ಪೆಟ್ರೋಲ್ ವಿತ್ LPG ಇದೆ. 54,000 ಶೋರೂಮ್ ಹಿಸ್ಟ್ರಿ ಇದೆ. ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್ ಹಾಕ್ಸಿದ್ದಾರೆ. ಇದು ಬಂದು 2 lakh 3,30,000 ಹೇಳ್ತಾ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ.
ಓಕೆ, 3,30,000ಕ್ಕೆ ನಿಮಗೆ LPG connection ಇರುವಂಥ ಮಾರುತಿ ಸುಜುಕಿ ವ್ಯಾಗನರ್ ಸಿಗುತ್ತೆ. ಸರ್, ಇದಕ್ಕೆ ಡೌನ್ ಪೇಮೆಂಟ್ ಅಂತ ಅಂದ್ರೆ ಎಷ್ಟು ಕೊಡಬೇಕಾಗುತ್ತೆ?
ಸರ್, 1 ಲಕ್ಷ ಮಾಡಿದ್ರೆ ಮಿಕ್ಕಿ ಲೋನ್ ಮಾಡ್ಕೊಡ್ತೀನಿ.
1 ಲಕ್ಷಕ್ಕೆ. Okay, 1 lac down payment ಮಾಡಿದ್ರೆ ಸಾಕು, ನೀವು ಆ ಮಾರುತಿ ಸುಜುಕಿ ವ್ಯಾಗನರ್ ಕೂಡ ಪರ್ಚೇಸ್ ಮಾಡ್ಬೋದು. ಮತ್ತೆ ನೀವು ನೋಡ್ತಾ ಇರ್ಬೋದು, ಬೇರೆ ಕಲರಲ್ಲಿ ಬೇಕು ಅನ್ನೋರಿಗೆ ಅದು ಕೂಡ VX ಅಂದರೆ ನಿಮಗೆ petrol top end, back wiper with defogger, all four power window, power steering, AC system ಬರುತ್ತೆ. 16+ as usual mileage expect ಮಾಡ್ಬೋದು. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. ಮಾಡಲು ಸರ್ ಇದು?
ಸರ್, 2014 ಮಾಡಲು, ಸೆಕೆಂಡ್ ಓನರು, 63,000 ಏನೋ ಓಡಿದೆ. ಇದು ಶೋರೂಮ್ ಹಿಸ್ಟ್ರಿ ಇದೆ. AC, power ಎಲ್ಲ ಬರುತ್ತೆ. ಇದು 360 ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, 3,60,000, 360 negotiable. Down payment sir ಇದಕ್ಕೆ?
ಸೊ 1 ಲ್ಯಾಕ್ ಕೊಟ್ಟರೆ ಮಿಕ್ಕಿದ ಲೋನ್ ಮಾಡ್ಸ್ಕೊತೀನಿ.
ಓಕೆ, 1 ಲಕ್ಷ ಕೊಟ್ಟರೆ ಸೊ ಇನ್ನು ಮಿಕ್ಕಿ ಡೌನ್ ಲೋನ್ ಆಗುತ್ತೆ. ತುಂಬ ಜನ ಕೇಳ್ತಿರ್ತಾರೆ ಸರ್, ಪ್ರತಿಯೊಂದು ಗಾಡಿಗೂ ಕೂಡ ಲೋನ್ ಡೀಟೇಲ್ಸ್ ಹೇಳ್ಬೇಡಿ ಅಂತ. ಬಟ್ ಪ್ರತಿಯೊಬ್ಬರಿಗೂ ಕೂಡ ಪ್ರತಿಯೊಂದು ಕಾರ್ ಮೇಲೆ ಇಂಟ್ರೆಸ್ಟ್ ಇದ್ದೇ ಇರುತ್ತೆ. ಅವರ ಒಂದು ಕನಸಿನ ಕಾರ್ಗೆ ಡೌನ್ ಪೇಮೆಂಟ್ ಎಷ್ಟಾಗುತ್ತೆ ನಾವು ತಿಳ್ಕೊಳ್ಳುವಂಥ ಒಂದು ನಿಲುವಲ್ಲಿ ನಾವು ಪ್ರತಿಯೊಂದು ಕಾರ್ಗೂ ಕೂಡ ನಾವು ಡೌನ್ ಪೇಮೆಂಟ್ ಕೇಳ್ತಾ ಇರ್ತೀವಿ. ಸೊ ದಯವಿಟ್ಟು ತಪ್ಪು ತಿಳುವಳಿಕೆ ಬೇಡ. So next sir?
Sir, 2010 ಮಾಡಲು, Honda City.
Okay, Honda City i-VTEC petrol engine.
ಹೌದು.
ಬಿ ವೇರಿಯಂಟ್ ಅಂದರೆ top end, K 05, all four power window, power steering, AC system, dual air bag, ABS, ಸ್ಟೇರಿಂಗಲ್ಲಿ Mount control with ನಿಮಗೆ ಮಿರರ್ ಅಡ್ಜಸ್ಟ್ಮೆಂಟು ಕೂಡ ಇರುತ್ತೆ. 16-17+ ಮೈಲೇಜ್ ಕೂಡ ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಜೊತೆಗೆ ನಿಮಗೆ ಅಲಾಯ್ ವೀಲ್ಸ್ ಕೂಡ ಈ ಗಾಡೀಲಿ ನಿಮಗೆ ಬರುತ್ತೆ. ಮಾಡಲು ಸರ್ ಇದು?
ಸರ್, ಇದು 10 ಮಾಡಲು, ಮೂರು ಕಾಲು ಲಕ್ಷ ಹೇಳ್ತಾರೆ, ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, ಓನರು?
Single owner sir.
ಎಷ್ಟು ಓಡಿದೆ ಸರ್ ಇದು?
ಇದು 86,000 ಓಡಿದೆ.
ಓಕೆ, ಲೋನು ಸರ್ ಇದಕ್ಕೆ?
Loan ಆಗಲ್ಲ, ಪ್ರೈವೇಟ್ ಲೋನ್ ಮಾಡ್ಕೊಡ್ತೀನಿ ಒಂದು.
10 ಮಾಡಲ್ಗೆ ಆಗಲ್ಲ? ಪ್ರೈವೇಟ್ ಲೋನಲ್ಲಿ ಆಗುತ್ತೆ. ಎಷ್ಟುವರೆಗೂ ಆಗ್ಬೋದು?
ನಿಮ್ಗೆ 1.5 ಲಕ್ಷ ಮಾಡ್ಕೊಡ್ತೀನಿ ಸರ್.
1.5 ಲಕ್ಷ. ಓಕೆ, ನೆಕ್ಸ್ಟ್ ಆಲ್ಟೋ ನೋಡಿದ್ರಿ, ವ್ಯಾಗನ್ ಅವ್ರನ್ನು ಕೂಡ ನೋಡಿದ್ರಿ, ಹೋಂಡಾ ಸಿಟಿ ಕೂಡ ನಾವು ತೋರಿಸ್ಕೊಟ್ಟಿದ್ದೀವಿ. ಇವಾಗ ನೀವು ನೋಡ್ತಿರೋಂಥ ಗಾಡಿ ಇದು ಕೂಡ high demand, Maruti Suzuki Swift Dzire. ನೀವು ನೋಡ್ತಾ ಇರ್ಬೋದು ಗಾಡಿ ತುಂಬಾ ವೆಲ್ ಮೇಂಟೈನ್ ಇರುತ್ತೆ. VX petrol mid variant, K 53 registered vehicle, all four power window, power steering, AC system ಜೊತೆ ಬರುವಂಥ ಗಾಡಿ. ಮಾಡಲು ಸರ್ ಇದು?
ಸರ್, 2012 ಮಾಡಲು. ವೆರಿ ವೆರಿ ವೆಲ್ ಮೇಂಟೈನ್ ಇದೆ ಗಾಡಿ ಇದು. ಬರೀ 46,000 ಶೋರೂಮ್ ಹಿಸ್ಟ್ರಿ ಇದೆ ಇದಕ್ಕೂ ಸುಧಾ.
ಹಾಂ ಹಾಂ
100% ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ನಮ್ಮ ಹತ್ರ ಯಾವ್ದು ಆಕ್ಸಿಡೆಂಟ್ ಗಾಡಿಗಳು ಯಾವ್ದು ಮಾರಲ್ಲ. ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ, ಶೋರೂಮ್ ಹಿಸ್ಟ್ರಿ ಅಂತ ಹೇಳ್ತೀನಿ. ನೀವು ಕರ್ಕೊಂಡು ಮೆಕ್ಯಾನಿಕ್ ಹತ್ರ ಕರ್ಕೊಂಡು ಚೆಕ್ ಮಾಡಿಸ್ಬೋದು. ಶೋರೂಮ್ ಅಲ್ಲಿ ಬಂದು ಚೆಕ್ ಮಾಡಿದ್ರೆ ತಗೋಬೋದು. 46,000 ಜೆನ್ಯೂನ್, ಫ್ರಂಟ್ ಎರಡು ಹೊಸ ಟೈರ್ ಹಾಕ್ಸಿದ್ದಾರೆ, ಬ್ಯಾಕ್ ಶೋರೂಮ್ ಟೈರ್ ಇದೆ. 4,40,000 ಹೇಳ್ತಾರೆ, ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, 4,40,000, 4,40,000. ಸರ್, ಇದಕ್ಕೆ ಡೌನ್ ಪೇಮೆಂಟ್ ಎಷ್ಟಾಗ್ಬೋದು?
ಸರ್, ಇದಕ್ಕೆ ನಿಮಗೆ 1 ಲ್ಯಾಕ್ ಕೊಟ್ಟರೆ ಮಿಕ್ಕಿದ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 1 ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಸ್ವಿಫ್ಟ್ ಡಿಸೈರ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. ನಮ್ಮ ಬಿಜಾಪುರ್ ಕಡೆಯವರು, ಬೀದರ್ ಕಡೆಯವರು, ರಾಯಚೂರು, ಗುಲ್ಬರ್ಗ ಇವರೆಲ್ಲ ತುಂಬಾ ಕೇಳ್ತಾ ಇರ್ತಾರೆ, ಸರ್ ಸ್ವಿಫ್ಟ್ ಡಿಸೈರ್ ಬೇಕು ಅಂತ. ಸೊ ನೋಡಿ, ಸ್ವಿಫ್ಟ್ ಡಿಸೈರ್ ನಿಮಗೋಸ್ಕರನೂ ಕೂಡ ಇಲ್ಲಿ ಅವೈಲಬಿಲಿಟಿ ಇರುತ್ತೆ. ನೆಕ್ಸ್ಟ್ ಹ್ಯುಂಡೈಯಲ್ಲಿ ನಿಮಗೆ i20 sports variant, ಅಂದರೆ ಸಿಂಗಲ್ ಏರ್ ಬ್ಯಾಗ್ ಜೊತೆ ಬರುವಂಥದ್ದು. ವಿತ್ ನಿಮಗೆ ಅಲಾಯ್ ವೀಲ್ಸ್ ಕೂಡ ಇರುತ್ತೆ. All four power window, power steering, AC system, steering ಅಲ್ಲಿ ಮೌಂಟ್ ಕಂಟ್ರೋಲ್, ಮಿರರ್ ಅಡ್ಜಸ್ಟ್ಮೆಂಟ್ ಎಲ್ಲಾನು ಕೂಡ ಕಾಮನ್ ಇದು. ಇದು ನಿಮಗೆ ಪೆಟ್ರೋಲ್ ಡೀಸೆಲ್ ಸರ್ ಇದು?
ಸರ್, ಪೆಟ್ರೋಲ್ ಸ್ಪೋರ್ಟ್ಸ್ ಮಾಡಲು.
ಓಕೆ, ಮಾಡಲು ಸರ್ ಇದು?
ಸರ್, 2011 ಮಾಡಲು, sports, single air bag, ABS, mag wheel, front ಎರಡು ಹೊಸ ಟೈರ್ ಇದೆ.
ಹ್ಞೂ ಹ್ಞೂ
ನೋಡಿ, ನಮ್ಮಲ್ಲೆಲ್ಲ 100% ಎಲ್ಲ ಟೈರ್ ಕಂಡೀಷನ್ ಗುಡ್ ಇರುತ್ತೆ.
ಹ್ಞೂ ಹ್ಞೂ
ಆಕ್ಸಿಡೆಂಟ್ ಫ್ರೀ ವೆಹಿಕಲ್ ಇರುತ್ತೆ. ಇದು ಬಂದು ನಿಮಗೆ 3,20,000 ಹೇಳ್ತಾರೆ, ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, 3,20,000, 3,20,000. ಎಷ್ಟು ಕಿಲೋಮೀಟರ್ ಓಡಿದೆ ಸರ್ ಇದು?
ಸರ್, 80,000 ಓಡಿದೆ ಸರ್.
ಓಕೆ, 80,000 ಕಿಲೋಮೀಟರ್ ಓಡಿರುವಂಥ ಗಾಡಿ ಸಿಗುತ್ತೆ ನಿಮಗೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಇವ್ರ ಹತ್ರ ಇನ್ನೂ ಮಾರುತಿ ಸುಜುಕಿ ಓಮಿನಿ ಈಕೋ ಇರುತ್ತೆ. ಇದನ್ನ ನಾನು ನಿಮಗೆ ಸಪ್ರೇಟ್ ವಿಡಿಯೋ, ಅಂದರೆ ಓಮಿನಿಗಳದ್ದು ತುಂಬಾ ಬೇಡಿಕೆ ಇರೋದ್ರಿಂದ ಅದರದ್ದೇ ಒಂದು ಸಪ್ರೇಟ್ ವಿಡಿಯೋ ಅಪ್ಲೋಡ್ ಮಾಡಿರ್ತೀನಿ. ನಾನೇ ಸಂಚಾರಿ ಯೂಟ್ಯೂಬ್ ಚಾನಲಲ್ಲೇ ಇರುತ್ತೆ, ನೀವು ಅದನ್ನು ಕೂಡ ನೋಡ್ಬೋದು. ತದನಂತರ ಆ ವಿಡಿಯೋನು ಕೂಡ ನಾವು ಮಾಡಿರ್ತೀವಿ. ಸೊ ಇವಾಗ ನೀವು ನೋಡ್ತಾ ಇರ್ಬೋದು ಹ್ಯುಂಡೈ i20 ಗಾಡಿ. ಇದು ಕೂಡ ವೆಲ್ ಮೇಂಟೈನ್ಡ್ ಇರುತ್ತೆ. Power steering, AC system, power window, air bag, ABS ಎಲ್ಲನೂ ಕೂಡ ಕಾಮನ್ ಆಗಿರುವಂಥ ಗಾಡಿ ಇದು. ಮಾಡಲು ಸರ್ ಇದು?
ಸರ್, 2015 ಮಾಡಲು. ಬರೀ 18,000 ಓಡಿದೆ, ಶೋರೂಮ್ ಹಿಸ್ಟ್ರಿ ಇದೆ.
18,000 ಅಷ್ಟೇ.
ಸಿಂಗಲ್ ಓನರು. ಗಾಡಿ ವೆರಿ ವೆಲ್ ಮೇಂಟೈನ್ ಇದೆ, ಶೋರೂಮ್ ಟೇಸ್ಟ್ ಇದೆ ಗಾಡಿ ಇದು. ಇದು ಬಂದು 5,60,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 5,60,000, 5,60,000 ನಿಮಗೆ ನೆಗೋಷಿಯಬಲ್ ಇರುತ್ತೆ. ಲೋನು ಸರ್ ಇದಕ್ಕೆ?
ಸರ್, ನಿಮ್ಮ ಲೋನ್ ಬಂದು ಒಂದು 4 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ ಸರ್.
ಓಕೆ, 4 ಲಕ್ಷ ಲೋನ್ ಆಗುತ್ತೆ. ಇನ್ನು ಮಿಕ್ಕಿದ್ದು ಡಿಫ್ರೆನ್ಸ್ ಅಮೌಂಟ್ ಏನಿರುತ್ತೆ ಅದು ಬಂದು ನಿಮಗೆ ಡೌನ್ ಪೇಮೆಂಟ್, ಅಂದರೆ ಮುಂಗಡ ಪಾವತಿ ಅಂತ ನಾವೇನು ಹೇಳ್ತೀವಿ, ಸೊ ಅಮೌಂಟ್ ಆಗಿರುತ್ತೆ.
ಹೌದು.
ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಇನ್ನು ಈಕೋ, ಓಮಿನಿ ಇವೆಲ್ಲನೂ ಕೂಡ ನಾನು ಹಿಂದೆನೇ ತಿಳಿಸಿದ್ದೀನಿ. ಇದರದೆಲ್ಲ ಒಂದು ಸಪ್ರೇಟ್ ವಿಡಿಯೋ ಬರುತ್ತೆ, ಅದರಲ್ಲಿ ನಾನು ನಿಮಗೆ ಇದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ನ ನಾವು ತಿಳಿಸ್ಕೊಡ್ತೀವಿ. ಸೊ ನೆಕ್ಸ್ಟ್ ನೀವು ನೋಡ್ತಾ ಇರೋದು ಬನ್ನಿ ಹ್ಯುಂಡೈ i10. ಇದು ಬಂದು K 04 registered vehicle ಗಾಡಿ. ಇದು ಕೂಡ ವೆಲ್ ಮೇಂಟೈನ್ಡ್ ಇರುತ್ತೆ. ನಿಮ್ಗೆ ಇದ್ರಲ್ಲಿ ಬಂದು ಪವರ್ ಸ್ಟೇರಿಂಗು, AC system ಎಲ್ಲನೂ ಕೂಡ ಇರುತ್ತೆ. ಅಂದರೆ ಫ್ರಂಟ್ ಟು ಪವರ್ ವಿಂಡೋ ಬರುತ್ತೆ. ಮಾಡಲು ಸರ್ ಇದು?
ಸರ್, 2011 ಮಾಡಲು. ಸೆಕೆಂಡ್ ಓನರು, 49,000 ರನ್ನಿಂಗ್ ಆಗಿದೆ.
ಇದು AC, power steering ಎಲ್ಲ ನೀವು ಹೇಳ್ದಂಗೆಲ್ಲ ಬರುತ್ತೆ. ಇದು 250 ಹೇಳ್ತಾ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 2,50,000, 2,50,000. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. 16+ ಮೈಲೇಜು ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ಡ್ ಇರುತ್ತೆ. ನೆಕ್ಸ್ಟು ಮಾರುತಿ ಸುಜುಕಿ ಆಲ್ಟೋ. ಇದು sir K10 VXI variant, power steering, AC system, power window ಇವೆಲ್ಲನೂ ಕೂಡ ಕಾಮನ್ ಇರುತ್ತೆ. 20+ mileage, 18-20+ mileage expect ಮಾಡ್ಬೋದು. ಮಾಡಲು ಸರ್ ಇದು?
ಸರ್, 2013 ಮಾಡಲು.
ಓಕೆ.
ಗಾಡಿ ವೆರಿ ವೆರಿ ಗುಡ್ ಕಂಡೀಷನ್ ಇದೆ. ಶೋರೂಮ್ ಹಿಸ್ಟ್ರಿ ಸಹ ಇರ್ತವೆ. ಇದು ಬಂದು 255 ಹೇಳ್ತಾರೆ, ಸ್ಲೈಟ್ಲಿ ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಎಷ್ಟು ಓಡಿದೆ ಸರ್ ಇದು?
ಸರ್, 76,000, showroom history, AC, power steering, power window, very very good condition ಆಗಿದೆ ಸರ್.
ಓಕೆ, 255, 2,55,000.
ಹೌದು ಸರ್.
ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, ಇದಕ್ಕೆ 50,000 ಕೊಡಿ ಸರ್, ಮಿಕ್ಕಿದ ಮಾಡಲ್ ಮಾಡ್ಕೊಡ್ತೀನಿ.
50,000. ಓಕೆ, 50,000 ಅಂದರೆ 50,000 ಡೌನ್ ಪೇಮೆಂಟಲ್ಲಿ ನೀವು ಮಾರುತಿ ಸುಜುಕಿ ಆಲ್ಟೋ K10 variant ಕೂಡ ನೀವು ಪರ್ಚೇಸ್ ಮಾಡ್ಬೋದು.
50,000 ಕೊಡಿ ಸರ್.
ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಹ್ಯುಂಡೈ i10 ಮತ್ತೊಂದು ಇರುತ್ತೆ. ನೀವು ನೋಡ್ತಾ ಇರ್ಬೋದು, IRD engine ಜೊತೆ ಬರುವಂಥದ್ದು. K05 ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್. ಟೈರ್ ಕಂಡೀಷನ್ ಕೂಡ ಚೆನ್ನಾಗಿರುತ್ತೆ. 16+ ಮೈಲೇಜ್ ಕೂಡ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಗೆ ಇದರಲ್ಲಿ front two power window, power steering, AC system ಬರುತ್ತೆ. ಮಾಡಲು ಸರ್ ಇದು?
ಸರ್, 2009 ಮಾಡಲು. ಸಿಂಗಲ್ ಓನರ್ ಗಾಡಿ.
ಓಕೆ.
83,000 ಓಡಿದೆ, ಶೋರೂಮ್ ಹಿಸ್ಟ್ರಿ ಇದೆ.
ಹ್ಞೂ ಹ್ಞೂ
ಇದು ಬಂದು ನಿಮಗೆ 220 ನೆಗೋಸಿಯಬಲ್ ಆಗುತ್ತೆ ಸರ್.
ಓಕೆ, 220.
ಹೌದು ಸರ್.
2,20,000. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ.
ನೆಗೋಸಿಯಬಲ್ ಆಗುತ್ತೆ.
ಬಂದು ಕೂತ್ಕೊಂಡು ಮಾತಾಡಿ. ಯಾಕಂದ್ರೆ ಮಾತಾಡಿದಾಗ ಮಾತ್ರನೇ ನಿಮ್ಗೆ ಇದ್ರದ್ದು ಆ್ಯಕ್ಚುಯಲ್ ಪ್ರೈಸ್ ಅಂದರೆ ಫೈನಲ್ ಪ್ರೈಸ್ ನಿಮ್ಗೆ ಗೊತ್ತಾಗೋಂಥದ್ದು.
ಹೌದು ಸರ್, ಹೌದು.
ಬಂದು ಕೂತ್ಕೊಂಡು ಮಾತಾಡಿದ್ರೆ ನಿಮ್ಗೆ ಒಳ್ಳೆ ವ್ಯವಹಾರ ಆಗುತ್ತೆ. ಆದರೆ
ಬನ್ನಿ, ಗಾಡಿ ಟ್ರಯಲ್ ನೋಡಿ, ಮೆಕ್ಯಾನಿಕ್ ಹತ್ರ ಚೆಕ್ ಮಾಡಿಸಿ. ಪೇಪರ್ ಏನೇ ಹೆಚ್ಚು ಕಮ್ಮಿ ಆದ್ರೆ ನಾವು ಜವಾಬ್ದಾರಿ ಇರ್ತೀವಿ.
ಓಕೆ, ಹೌದು ಹೌದು ಸರ್, ಅದೊಂದು ನಿಜಾನೇ.
ಡಾಕ್ಯುಮೆಂಟ್ ಏನೇ ನಮ್ಮ ಜವಾಬ್ದಾರಿ ಇರ್ತದೆ.
ಸೊ ನೆಕ್ಸ್ಟು ಹ್ಯುಂಡೈ ಇಯಾನ್. ಅಂದರೆ ಈಗಿರುವಂಥ ಪೆಟ್ರೋಲ್ ರೇಟಲ್ಲಿ 20+ ಮೈಲೇಜ್ ಗಾಡಿಗೆ ಬೇಕು ಅಂದರೆ ಸೊ ಖಂಡಿತವಾಗಿ ಈ ಗಾಡಿ ಅಂತಲೇ ಹೇಳ್ಬೋದು. ನಿಮ್ಗೆ ಇದರಲ್ಲಿ power steering, AC system, front two power window ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಮಾಡಲು ಸರ್ ಇದು?
ಸರ್, 2011 ಮಾಡಲು.
ಓಕೆ.
ಬರೀ 39,000 ಓಡಿದೆ, ಶೋರೂಮ್ ಹಿಸ್ಟ್ರಿ ಇದೆ.
ಹಾಂ ಹಾಂ ಓಕೆ.
ಮ್ಯಾಗ್ನಾ ಇದು. ಸರ್, 2,10,000 ಹೇಳ್ತೀನಿ, 2 ಲಕ್ಷಕ್ಕೆ ಫೈನಲ್ ಮಾಡ್ಕೊಡ್ತೀನಿ ಸರ್.
2 ಲಕ್ಷಕ್ಕೆ.
ಹಾಂ, ಶೋರೂಮ್ ಹಿಸ್ಟ್ರಿ ಇದೆ, ಬರೀ 2 ಲಕ್ಷಕ್ಕೆ ಏನು ಕೊಡ್ತೀನಿ ಸರ್.
ಓಕೆ ಓಕೆ, ಲೋನು ಸರ್ ಇದಕ್ಕೆ?
ಲೋನ್ ನಿಮಗೆ 1 ಲಕ್ಷ ಲೋನ್ ಮಾಡ್ಕೊಡ್ತೀನಿ ಸರ್.
1 ಲಕ್ಷ ಲೋನ್ ಆಗುತ್ತೆ. ಓಕೆ, ಅಲ್ಲಿಗೆ ಯಾರಾದರೂ ಕಡಿಮೆ ಡೌನ್ ಪೇಮೆಂಟಲ್ಲಿ ಗಾಡಿ ಹುಡುಕ್ತಿದ್ರೆ ಒಳ್ಳೆ ಮೈಲೇಜ್ ಬರೋ ಗಾಡಿ ಖಂಡಿತವಾಗಿ ವಿಸಿಟ್ ಮಾಡ್ಬೋದು. ಮತ್ತೊಂದು ಝೆನ್ ಎಸ್ಟಿಲೋ ಹಿಂದೆ ಒಂದು ನೋಡಿದ್ರಿ. ಸೊ ಈಗ ಮತ್ತೊಂದು ತೋರಿಸ್ಕೊಡ್ತಾ ಇದೀವಿ. K51 registered vehicle ಇದು. ಪವರ್ ಸ್ಟೇರಿಂಗು, AC system ಇವೆಲ್ಲನೂ ಕೂಡ ಕಾಮನ್ ಆಗಿರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ. ಇಂಟೀರಿಯರ್ ಕೂಡ ನೀವು ನೋಡ್ತಾ ಇರ್ಬೋದು, ವೆಲ್ ಮೇಂಟೈನ್ ಇರುತ್ತೆ. Front two power window, power steering, AC system ಬರುವಂಥ ಗಾಡಿ. 16+ ಮೈಲೇಜ್ನ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ಒಂದು ಗಾಡಿ ಇದಾಗಿರುತ್ತೆ. ಇದ್ರ ಬಗ್ಗೆ ಡೀಟೇಲ್ಸ್ ಕೂಡ ತಿಳಿಸ್ಕೊಡ್ತೀವಿ. ಮಾಡಲು ಸರ್ ಇದು?
ಸರ್, 2007 ಮಾಡಲು, FC insurance running ಇದೆ.
ಹಾಂ ಹಾಂ ಓಕೆ.
ಸೆಕೆಂಡ್ ಓನರ್ ಆಗಿದೆ. ಇದು ಬಂದು 165 ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 1,65,000, 1,65,000ಗೆ ನಿಮಗೆ ಝೆನ್ ಎಸ್ಟಿಲೋ ಸಿಗುತ್ತೆ. ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಮತ್ತೊಂದು ಮಾರುತಿ ಸುಜುಕಿ ವ್ಯಾಗನರ್, ಅದು ಕೂಡ ವೈಟ್ ಕಲರ್ ಗಾಡಿ, K01 ಅಂದರೆ ನಿಮಗೆ ಲೋಕಲ್ ಬೆಂಗಳೂರು ನೋಂದಾಯ್ತಾ, ಬ್ಯಾಂಗ್ಳೂರು ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ಟೈರ್ ಕಂಡೀಷನ್ ಕೂಡ ಚೆನ್ನಾಗೇ ಇರುತ್ತೆ. ಇಂಟೀರಿಯರ್ ಕೂಡ ನಾನು ನಿಮಗೆ ತೋರಿಸ್ಕೊಡ್ತೀವಿ. ನೀವು ನೋಡ್ತಾ ಇರ್ಬೋದು, ಇಂಟೀರಿಯರ್ ಕೂಡ ತುಂಬಾ ವೆಲ್ ಮೇಂಟೈನ್ಡ್ ಇರುತ್ತೆ. ನಿಮಗೆ ಇದರಲ್ಲಿ all four power window, power steering, AC system with mirror adjustment ಇಷ್ಟು ಕೂಡ ಇರುತ್ತೆ. ಬ್ಯಾಕ್ ವೈಫರ್ ವಿತ್ ಡಿಫಾಗರ್ ಜೊತೆ ಬರುವಂಥ ಗಾಡಿ ಇದು. ಅಂದರೆ VXI petrol top end ಗಾಡಿ, 16+ ಮೈಲೇಜ್ ಬಂದೇ ಬರುತ್ತೆ. ಇದು ಮಾಡಲು ಸರ್ ಇದು?
ಸರ್, 2013 ಮಾಡಲು. VXI ಗಾಡಿ, AC, power steering ಎಲ್ಲ ಇದೆ. 3,35,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 3,35,000, 3,35,000. ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಬರುತ್ತೆ. ಬಂದು ಕೂತ್ಕೊಂಡ್ ಮಾತಾಡ್ರಿ, ಒಳ್ಳೆ ಪ್ರೈಸ್ ಇದು ಕೂಡ ಆಗುತ್ತೆ. ಡೌನ್ ಪೇಮೆಂಟ್ ಸರ್ ಇದಕ್ಕೆ?
ಸರ್, 1 ಲ್ಯಾಕ್ ಕೊಟ್ಟರೆ ಸಾಕು ಸರ್.
1 ಲಕ್ಷ ಡೌನ್ ಪೇಮೆಂಟಲ್ಲಿ ನೀವು ಈ ಗಾಡಿ ಕೂಡ ಪರ್ಚೇಸ್ ಮಾಡ್ಬೋದು. ಮತ್ತು ತುಂಬ ಜನ ನನಗೆ ಫೋರ್ಡ್ ಫಿಗೋ ಕೇಳ್ತಿರ್ತಾರೆ. ಸೊ ನೀವು ನೋಡ್ತಾ ಇರ್ಬೋದು, ಫೋರ್ಡ್ ಫಿಗೋ ಕೂಡ ಇರೋ ಹತ್ರ ಇರುತ್ತೆ. ನಾನು ನಿಮಗೆ ಇದ್ರದ್ದು ಇಂಟೀರಿಯರ್ ಕೂಡ ನಾನು ತೋರಿಸ್ಕೊಡ್ತಾ ಇದೀವಿ. ನಿಮಗೆ ಇದರ front two power window, power steering, AC system ಬರುತ್ತೆ. K 51 ಅಂದರೆ Bangalore state vehicle. Petrol, diesel sir ಇದು?
Sir, diesel sir.
Diesel. ಅಲ್ಲಿಗೆ 20+ ಮೈಲೇಜ್ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮಾಡಲ್ ಇದು?
ಸರ್, 2011 ಮಾಡಲು, ಸಿಂಗಲ್ ಓನರು, ನಾಲ್ಕು ಬ್ರಾಂಡ್ ನ್ಯೂ ಟೈರ್ಸ್ ಇದೆ, 67,000 ಓಡಿದೆ. ಗಾಡಿ very well maintained. 2.45 negotiable ಮಾಡ್ಕೊಡ್ತೀನಿ ಸರ್.
2.45, 2,45,000.
ಹೌದು
ನಿಮ್ಗೆ ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. Hyundai Santro Xing GLS variant ನೀವು ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗೇ ಇರುತ್ತೆ. ಬ್ಯಾಕ್ ಸೈಡ್ ನಿಮಗೆ ರೇರ್ ಪ್ರೊಫೈಲು ಕೂಡ ತೋರಿಸ್ಕೊಡ್ತಾ ಇದೀವಿ. ಬನ್ನಿ, ಈಗ ಇಂಟೀರಿಯರ್ ಕೂಡ ನೋಡುವಂಥ ಸಮಯ ಇದಾಗಿರುತ್ತೆ. ಯಾಕಂದರೆ ಇವೆಲ್ಲನೂ ಕೂಡ ತುಂಬ ಜನ ಕೇಳೋದ್ರಿಂದ ಇದ್ರ ಬಗ್ಗೆ ಕೂಡ ಡೀಟೇಲ್ ತಿಳಿಸ್ಕೊಡ್ತೀವಿ ನಿಮಗೆ. ಇದ್ರ front two power window, power steering, AC system ಜೊತೆ ಬರುತ್ತೆ. ಮೈಲೇಜ್ ಎಲ್ಲ ನೀವು 16+ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಮತ್ತು ಮೇಂಟೆನೆನ್ಸು ಕೂಡ ನಿಮಗೆ ಕಡಿಮೆನೇ ಇರುತ್ತೆ. ಇದು ಮಾಡಲು ಸರ್ ಇದು?
ಸರ್, 2011 ಮಾಡಲು, ಪೆಟ್ರೋಲ್ ವಿತ್ LPG ಎರಡೂ ಇದೆ, ಸೆಕೆಂಡ್ ಓನರ್ ಆಗಿದೆ.
ಓಕೆ, ಹಾಂ ಹಾಂ
2.40 ನೆಗೋಸಿಯಬಲ್ ಆಗುತ್ತೆ ಸರ್ ಇದು.
ಓಕೆ, 2.40, 2,40,000 ನಿಮಗೆ ನೆಗೋಷಿಯಬಲ್ ಬರುತ್ತೆ. ನಿಮ್ಗೆ ಇದು LPG ಏನಿರುತ್ತೆ, ಇದು ಎಕ್ಸ್ಟ್ರಾ ಫಿಟ್ ಇರಲ್ಲ, ಶೋರೂಮಿಂದನೇ ಬರುವಂಥ ಫಿಟ್ಟಿಂಗ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ನಿಮಗೆ LPG ನಿಮಗೆ ಇನ್ನೂ ಜಾಸ್ತಿನೇ ಮೈಲೇಜ್ ಬರುತ್ತೆ. ಪೆಟ್ರೋಲಲ್ಲಿ 16+, LPG ಒಂದು 25+ ಬರಲ್ವ ಸರ್ ಇದು?
ಬರುತ್ತೆ ಬರುತ್ತೆ ಸರ್.
ಓಕೆ, 25+ ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಏನಂದರೆ ರೋಡ್ ಮೇಲೆ ಮತ್ತು ನೀವು ಓಡಿಸೋ ಒಂದು ಸ್ಟೈಲ್ ಮೇಲೆ ನಿಮ್ಗೆ ಅದು ಕೂಡ ಮೈಲೇಜ್ ಡಿಪೆಂಡ್ ಆಗಿರುತ್ತೆ.
ಸ್ಯಾಂಟ್ರೋ ಇನ್ನೂ ಐದು ಗಾಡಿ ಇದೆ, ಬರುತ್ತೆ.
ಓಕೆ, ಇನ್ನೂ ಐದು ಗಾಡಿ ಇದೆ.
ಹೌದು sir.
Okay, Hyundai i10 K 53 ಅಂದರೆ ಇದು ಕೂಡ ನಿಮಗೆ Bengaluru ನೋಂದಾಯ್ತಾ, ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದಾಗಿರುತ್ತೆ. ಪೂರ್ತಿ ಗಾಡಿ ಕೂಡ ನಾವು ತೋರಿಸ್ಕೊಡ್ತಾ ಇದೀವಿ. ಮಾಡಲು ಸರ್ ಇದು?
ಸರ್, 2008 ಮಾಡಲು, ಆಸ್ತಾ. ಟಾಪ್ ಎಂಡ್ ಮಾಡಲಿದೆ, FC, insurance ಎಲ್ಲ ರನ್ನಿಂಗ್ ಇದೆ.
ಹಾಂ ಹಾಂ
2,20,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 2,20,000ಕ್ಕೆ ನಿಮಗೆ ಆಸ್ಟಾ ಅಂದರೆ ನಿಮಗೆ ಕಂಪ್ಲೀಟ್ ಟಾಪ್ ಎಂಡ್. ನಿಮಗೆ ಇದರಲ್ಲಿ all four power window, power steering, AC system ಬರುತ್ತೆ, ಮಿರರ್ ಅಡ್ಜಸ್ಟ್ಮೆಂಟ್ ಇರುತ್ತೆ, ಡ್ಯೂಯಲ್ ಏರ್ ಬ್ಯಾಗ್ ಅಂದರೆ ಎರಡು ಗಾಳಿ ಚೀಲ, ಬ್ಯಾಕ್ ವೈಫರ್ ವಿತ್ ಡಿಫಾಗರ್ ಜೊತೆ ಬರುವಂಥದ್ದು. 16+ ಮೈಲೇಜ್ ಕೂಡ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನಿಮ್ಗೆ ಆಲ್ರೆಡಿ ಪ್ರೈಸ್ ಹೇಳಿದ್ದಾರೆ ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಯಾಕಂದರೆ ಆಸ್ಟಾ ನಿಮಗೆ ಕಂಪ್ಲೀಟ್ ಟಾಪ್ ಎಂಡ್ ನಿಮಗೆ ಸಿಗೋದು ಸ್ವಲ್ಪ ಕಷ್ಟ ಇರುತ್ತೆ ನಿಮಗೆ ಕಡಿಮೆ ಬಜೆಟಲ್ಲಿ. ಸೊ ಬೇಕು ಅನ್ನೋರು ಖಂಡಿತವಾಗಿ ವಿಸಿಟ್ ಮಾಡ್ಬೋದು. Next sir?
Sir, 2008 ಮಾಡಲು, SX4 ZXI top end ಮಾಡಲು. ಆನೆ ಆನೆ ಸರ್ ಇದು.
ಹಾಂ ಹಾಂ ಟಾಪ್ ಎಂಡ್ ನಿಮಗೆ ಪೆಟ್ರೋಲಲ್ಲಿ ನಿಮಗೆ ಟಾಪ್ ಎಂಡ್ ಇರುತ್ತೆ. ನಿಮಗೆ ಬ್ಯಾಕ್ ಸೈಡಲ್ಲಿ ಡಿಫಾಗರ್ ಬರುತ್ತೆ, ಅಲಾಯ್ ವೀಲ್ಸ್ ಇರುತ್ತೆ, all four power window, power steering, AC system, ಸ್ಟೇರಿಂಗಲ್ಲಿ mount control with mirror adjustment ಇವೆಲ್ಲನೂ ಕೂಡ ಬರುವಂಥ ಗಾಡಿ ಇದು. 16+ ನೀವು ಮೈಲೇಜ್ನ ನೀವು ಆರಾಮಾಗಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಒಳ್ಳೆ ಪವರ್ಫುಲ್ ಗಾಡಿ ಇದಾಗಿರುತ್ತೆ. ಮಾಡಲು ಸರ್ ಇದು?
ಸರ್, 8 ಮಾಡಲು.
ಓಕೆ, ಓನರ್ ಎಷ್ಟಾಗಿದೆ ಸರ್ ಇದು?
ಸೆಕೆಂಡ್ ಓನರ್ ಆಗಿದೆ.
ಓಕೆ, ಎಷ್ಟು ಓಡಿದೆ ಇದು?
ಇದು 76,000 ಓಡಿದೆ.
ಹಾಂ ಹಾಂ
2,40,000 ಹೇಳ್ತಾರೆ, ನೆಗೋಸಿಯಬಲ್ ಮಾಡ್ಕೊಡ್ತೀನಿ ಸರ್.
ಓಕೆ, 2,40,000, 2,40,000 ಹೇಳ್ತಿದ್ದಾರೆ. ನೀವು ಅದರಲ್ಲೂ ಕೂಡ ನೆಗೋಷಿಯಬಲ್ ಇರುತ್ತೆ. ಬಂದು ಕೂತ್ಕೊಂಡು ಮಾತಾಡಿ. 1 ಲಕ್ಷಕ್ಕೆ ಆಗ್ಬೋದು, 1.5 ಲಕ್ಷಕ್ಕೆ ಆಗ್ಬೋದು. ಬಂದು ನೀವು ಕೂತಿ ಮಾತಾಡೋದ್ರ ಮೇಲೆ ನಿಮಗೆ ಡಿಪೆಂಡ್ ಇರುತ್ತೆ.
ಖಂಡಿತ sir.
So next Maruti Suzuki Celerio, ಅದು ಕೂಡ ನಿಮಗೆ ವಿತ್ ಮ್ಯಾಗ್ವಿಲ್ ಇರುವಂಥದ್ದು. KA 03, ಅಂದರೆ ಬ್ಯಾಂಗ್ಳೂರ್ ಸ್ಟೇಟ್ ವೆಹಿಕಲ್ ಇದು. ನೀವು ನೋಡ್ತಾ ಇರ್ಬೋದು ಮ್ಯಾಗ್ವಿಲ್ ಕೂಡ ಯಾವ ರೀತಿ ಹಾಕ್ಸಿದ್ದಾರೆ ಅಂತ. ಸ್ಟೈಲಿಶ್ ಮ್ಯಾಗ್ವಿಲ್ ಹಾಕ್ಸಿದ್ದಾರೆ. ನಿಮ್ಗೆ ಇದರಲ್ಲಿ power steering, AC system, all four power window ಎಲ್ಲಾನು ಕೂಡ ಇರುತ್ತೆ. ಮಾಡಲು ಸರ್ ಇದು?
ಸರ್, 2014 ಮಾಡಲು.
2014, ಆಟೋಮೆಟಿಕ್.
ಆಟೋಮೆಟಿಕ್ಕು, 76,000 ಶೋರೂಮ್ ಹಿಸ್ಟ್ರಿ ಇದೆ.
Okay.
AC, power steering, mag wheel, offer mag wheel ಹಾಕ್ಸಿದ್ದಾರೆ. 2,80,000ಕ್ಕೆ ಕೊಡ್ತೀನಿ ಸರ್. ಬಜಾರಲ್ಲಿ ಯಾರು ಕೊಟ್ಟಿರ್ಬೋದು ಸರ್. 2014 ಆಟೋಮೆಟಿಕ್ಕು ಬರೀ 2,80,000 ಕೊಡ್ತೀನಿ ಸರ್.
2,80,000ಕ್ಕೆ.
ಹೌದು ಸರ್.
ಓಕೆ, ಲೋನ್ ಎಷ್ಟವರೆಗೆ ಆಗ್ಬೋದು ಇದಕ್ಕೆ?
ಸರ್, ಈ ಗಾಡಿ ಲೋನ್ 1.5 ಲಕ್ಷ ಲೋನ್ ಮಾಡಿಸ್ಕೊಡ್ತೀನಿ ಸರ್.
1.5 ಲಕ್ಷ ಲೋನ್ ಆಗುತ್ತೆ.
ಹೌದು,
ಅಕಸ್ಮಾತ್ ಇನ್ನೂ ಜಾಸ್ತಿ ಬೇಕಾದ್ರೆ ಇನ್ಶೂರೆನ್ಸ್ ಅಪ್ಗ್ರೇಡ್ ಮಾಡ್ಕೋಬೇಕಾಗುತ್ತೆ. ಹಾಂ, ಓಕೆ.
ಮಾಡ್ಕೊಡ್ತೀನಿ ಸರ್.
ನೋಡಿ, ಇಂಟ್ರೆಸ್ಟ್ ಕರೆ ಮಾಡ್ಬೋದು. ಜೊತೆಗೆ ತುಂಬಾ ಹೈ ಡಿಮ್ಯಾಂಡ್ ಗಾಡಿ ಯಾವುದಪ್ಪ ಅಂದರೆ ಜಿಪ್ಸಿ ಕೂಡ ಇರೋ ಹತ್ರ ಇರುತ್ತೆ. ನಾನು ನಿಮ್ಗೆ ಅದ್ರ ಬಗ್ಗೆ ಕೂಡ ಡೀಟೇಲ್ ತಿಳಿಸ್ಕೊಡ್ತೀವಿ. ಒಂದು ಟಾಪ್ ಒಂದು ಚೇಂಜ್ ಮಾಡ್ಕೊಂಡ್ರೆ ಸಾಕು ಅಂತ ನನಗನ್ಸುತ್ತೆ.
ಹೌದು.
ಇದು ಬಂದು KA 18, ಅಂದರೆ ಚಿಕ್ಕಮಗಳೂರು ರಿಜಿಸ್ಟರ್ಡ್ ವೆಹಿಕಲ್. ನಿಮಗೆ ಗೊತ್ತು ಅವರೆಲ್ಲ ಯಾವ ರೀತಿ ಖರ್ಚು ಮಾಡಿರ್ತಾರೆ ಅಂತ. ಯಾಕಂದರೆ ಇದಕ್ಕೆ ಅಂದ್ರೆ ಅಲ್ಲಿ ಸಪ್ರೇಟ್ ಫ್ಯಾನ್ ಬೇಸ್ ಇರುತ್ತೆ. ನೀವು ನೋಡ್ತಾ ಇರ್ಬೋದು, ಗಾಡಿ ತುಂಬಾ ವೆಲ್ ಮೇಂಟೈನ್ಡ್ ಇರುತ್ತೆ. ಒಂದು ಟಾಪ್ ಒಂದು ಚೇಂಜ್ ಮಾಡ್ಕೊಂಡ್ರೆ ನಿಮಗೆ ಸಾಕು. ಇದು ಮಾಡಲು ಸರ್ ಇದು?
ಸರ್, 2008 ಮಾಡಲು.
ಓಕೆ.
35ವರೆಗೂ FC running ಇದೆ.
ಹಾಂ ಹಾಂ Okay, 4 wheel drive.
4 wheel drive. ಹಾಂ.
ಹಾಂ ಹಾಂ
ಇದು ಬಂದು ನಿಮಗೆ 3.5 ಲಕ್ಷ ಹೇಳ್ತಾರೆ, ಸ್ವಲ್ಪ ಹೆಚ್ಚು ಕಮ್ಮಿ ಕೊಡ್ತಾರೆ ಸರ್.
ಓಕೆ, 3.5 ಲಕ್ಷ, 3,50,000 ಹೇಳ್ತಿದ್ರೆ ನಿಮ್ಗೆ ಅದರಲ್ಲೂ ಕೂಡ ನೆಗೆಷಿಯಬಲ್ ಆಗುತ್ತೆ. ಎಷ್ಟವರೆಗೂ ಆಗ್ಬೋದು ಸರ್?
ಸರ್, ಮಾಡುವ ಸರ್, ಗಾಡಿ ಬಂದು ನೋಡಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ. ಕಸ್ಟಮರ್ ಗಾಡಿ ಇದು.
ಕಸ್ಟಮರ್ ಗಾಡಿ ಇದು.
ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಓಕೆ, ನೋಡಿ, ಇದರಲ್ಲೂ ಕೂಡ ನಿಮ್ಗೆ ಹೆಚ್ಚು ಕಡಿಮೆ ಆಗುತ್ತೆ. ಬಂದು ಕೂತ್ಕೊಂಡು ಮಾತಾಡಿ, ನಿಮ್ಗೆ ಒಳ್ಳೆ ಪ್ರೈಸ್ಗೆ ಇದು ಕೂಡ ನಿಮಗೆ ಕ್ಲೋಸ್ ಆಗುತ್ತೆ. ಸೊ ನೋಡಿದ್ರೆ ನನ್ನ ಪ್ರೀತಿಯ ಬಂಧುಗಳೇ, ಇವತ್ತಿನ ವಿಡಿಯೋ ಖಂಡಿತವಾಗಿ ನಿಮ್ಗೆ ಇಷ್ಟ ಆಗಿರುತ್ತೆ. ನಿಮ್ಗೆ ಯಾವುದೇ ಕಾರ್ ಇಷ್ಟ ಆದರೂ ಕೂಡ ನೀವು ಇಲ್ಲಿ ಬಂದು ವಿಸಿಟ್ ಮಾಡ್ಬೋದು. ಟೆಸ್ಟ್ ಡ್ರೈವ್ ನೋಡಿ ಖಂಡಿತವಾಗಿ ನೀವು ಮುಂದುವರಿಬೋದು. ಸರ್, ಎಲ್ಲ ಗಾಡಿಗಳದ್ದು ಡೀಟೇಲ್ಸ್ ಇವತ್ತು ಕೊಟ್ಟು ತಿಳಿಸ್ಕೊಟ್ಟಿದ್ದೀರಾ. ನನ್ನ ಸಬ್ಸ್ಕ್ರೈಬರ್ ಖಂಡಿತ ಖುಷಿಯಾಗಿರುತ್ತೆ.
ಓಕೆ,
ಯಾಕಂದ್ರೆ ಇವತ್ತು ನಿಮ್ದು ಎರಡು ವಿಡಿಯೋ ಮಾಡಿದ್ದೀವಿ.
ಹೌದು
ಒಂದು ಮಾರುತಿ ಸುಜುಕಿ ಮತ್ತು ಅದರ್ ಬ್ರ್ಯಾಂಡು ಜೊತೆಗೆ ಓಮಿನಿ ಈಕೋಗಲ್ದು ಕೂಡ ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀವಿ.
ಹೌದು, ಖಂಡಿತ
ನನ್ನ ಸಬ್ಸ್ಕ್ರೈಬರ್ ಖಂಡಿತ ಖುಷಿಯಾಗಿರುತ್ತೆ, ಖಂಡಿತ ವಿಸಿಟ್ ಮಾಡ್ತಾರೆ. ನೀವೇನು ಫೈನಲ್ ಪ್ರೈಸ್ ಅಂತ ಕೆಲವೊಂದು ಗಾಡಿಗಳು ಹೇಳಿದ್ದೀರಾ ಸರ್, ಇನ್ನೂ ಅದರಲ್ಲಿ ಎಷ್ಟು ನೆಗೋಷಿಯಬಲ್ ಆಗುತ್ತೆ ಅಷ್ಟು ಮಾಡ್ಕೊಡಿ ಸರ್.
ಸರ್. ಖಂಡಿತ ಬನ್ನಿ, ಅವರು ಮೆಕ್ಯಾನಿಕ್ ಕರ್ಕೊಂಡ್ಬಂದು ಚೆಕ್ ಮಾಡಲಿ. ಅವ್ರ ಗಾಡಿ ಓಕೆ ಅಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ ಸರ್.
ಓಕೆ ಸರ್. ಸೊ ಕೇಳಿದ್ರೆ ನನ್ನ ಪ್ರೀತಿ ಬಂಧುಗಳೇ, ನಿಮ್ಗೆ ಯಾವ ಗಾಡಿ ಇಷ್ಟ ಆಗಿರುತ್ತೆ ಬನ್ನಿ, ಅದರಲ್ಲೂ ಕೂಡ ಹೆಚ್ಚು ಕಡಿಮೆ ಇರುತ್ತೆ. ಇವತ್ತಿನ ಈ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಇದೇ ಥರ ಬೇರೊಂದು ಶೋರೂಮ್, ಬೇರೊಂದು ಸ್ಟಾಕ್ ಜೊತೆ. ಅಲ್ಲಿವರೆಗೂ ಕೂಡ ಟೇಕ್ ಕೇರ್. ಧನ್ಯವಾದಗಳು sir. Thank you so much sir.
Thank you sir.